ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಪ್ಪ ಅಂತಂದ್ರೆ ಒಂದು ಆಲ್ರೆಡಿ ಈಗಾಗಲೇ ಏನಂದ್ರೆ ಅಧಿಸೂಚನೆ ಹೊರಡಿಸಿರ್ತಕ್ಕಂಥ ಹುದ್ದೆಗಳಿಗೆ ಮತ್ತು ಸಂಭಾವ್ಯ ಪರೀಕ್ಷಾ ದಿನಾಂಕ ಯಾವಾಗದ ಅಂತೇಳಿ ಒಂದು ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ನಾವು ನೋಡ್ತಾ ಹೋಗೋಣ ಫ್ರೆಂಡ್ಸ್. ದಿನಾಂಕ 24/5/2024ರಂದು ಏನಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಏನಂತಂದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ವಿವಿಧ ಇಲಾಖೆ ಅಥವಾ ಸಂಸ್ಥೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಮುಂಬರುವ ದಿನಗಳಲ್ಲಿ ನಡೆಸಲು ಉದ್ದೇಶಿಸಿರುವ ನೇಮಕಾತಿ ಪರೀಕ್ಷೆಗಳ ದಿನಾಂಕಗಳು ಈ ಕೆಳಗೆ ಇಲಾಖೆ ಅಥವಾ ಹುದ್ದೆವಾರು ದಿನಾಂಕವನ್ನು ಪ್ರಕಟಣೆ ಮಾಡಿದ್ದಾರೆ. ನಾವು ಯಾವ ಹುದ್ದೆಗೆ ಅಧಿಸೂಚನೆ ಯಾವಾಗ ಐತಿ ಮತ್ತು ತಾತ್ಕಾಲಿಕ ಏನಂತಂದ್ರೆ ಟೆಂಪ್ರರಿ ಅಂದ್ರೆ ಟೆಂಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಯಾವಾಗ ಐತೆ ಅಂತ ನಾವು ನೋಡ್ತಾ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ ನೀವು ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಫ್ರೆಂಡ್ಸ್, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಯಾವ್ಯಾವ ಹುದ್ದೆ ಅಂದ್ರೆ ಸಹಾಯಕ ಲೇಖಿಗ ಮತ್ತು ಸಹಾಯಕ ಸಂಚಾರ ನಿರೀಕ್ಷಕ, ಕರ್ನಾಟಕ ರಾಜ್ಯ ಸಾರಿಗೆ ಪೇದೆ, ಕುಶಲಕರ್ಮಿ ಮತ್ತು ತಾಂತ್ರಿಕ ಸಹಾಯಕ. ಇದರ ಅಧಿಸೂಚನೆ ಯಾವಾಗಾಗಿದೆ, ಯಾವಾಗದ ಅಂತಂದ್ರೆ ಫ್ರೆಂಡ್ಸ್ ನೋಡಿ ಇಲ್ಲಿ 17/8/2022 ಅಧಿಸೂಚನೆ ದಿನಾಂಕ ಆಗಿದ್ದು, ಇದಕ್ಕೆ ಏನಂತಂದ್ರೆ ಈ ಅಧಿಸೂಚನೆ ಹೊರಡಿಸಿ ಸುಮಾರು ಏನಂದ್ರೆ ಹೆಚ್ಚು ಕಡಿಮೆ 2 ವರ್ಷ ಆಯಿತು. ಬಟ್ ಇನ್ನೂ ಇದಕ್ಕೆ ಒಂದು ಸ್ಪರ್ಧಾತ್ಮಕ ದಿನಾಂಕ ಏನಂದ್ರೆ ಪ್ರಕಟ ಮಾಡಿಲ್ಲ. ಇದರಲ್ಲಿ ಒಟ್ಟು ಹುದ್ದೆಗಳು ಎಷ್ಟಂದ್ರೆ 36 ಅದಾವ. ಈಗ ಟೆಂಪ್ರರಿ ಒಂದು ಏನಂದ್ರೆ ಪರೀಕ್ಷಾ ದಿನಾಂಕ ಪ್ರಕಟಣೆ ಆಗೈತಿ. ಎಷ್ಟನೇ ತಾರೀಕಪ್ಪ ಅಂತಂದ್ರೆ 12/7/2024 ಮತ್ತು 13/7/2024 ಮತ್ತು 14/7/2024. ಫ್ರೆಂಡ್ಸ್, ಏನಂತಂದ್ರೆ ಇದು ಆಲ್ರೆಡಿ ಏನಂತಂದ್ರೆ ಇವಾಗ ದಿನಾಂಕ ಇವತ್ತು ಎಷ್ಟು ಅದ ಅಂತಂದ್ರೆ 31/7 ಐತಿ. ಆ್ಯಕ್ಚುಲಿ ಏನಂತಂದ್ರೆ KEAದವರು ಇದ್ರ ಬಗ್ಗೆ ಏನಂತಂದ್ರೆ ಇನ್ನೂ ಒಂದು ಮುಂದಿನ ಒಂದು ಇದರಲ್ಲಿ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಇನ್ನೂ ಇದೆ. ಮತ್ತು ಇಲ್ಲೇನಂದ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಪೊಲೀಸ್ ಇಲಾಖೆಯಲ್ಲಿ ಏನಂತಂದ್ರೆ ಅಧಿಸೂಚನೆ ಯಾವಾಗ ಹೊರಡಿಸ್ಯಾರ ಅಂತಂದ್ರೆ 3/3/2021ರಾಗ ಅಧಿಸೂಚನೆ ಹೊರಡಿಸ್ಯಾರ 402 ಪೋಸ್ಟಿಗೆ. ಅದ್ರದ್ದು ಎಕ್ಸಾಮ್ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತಂದ್ರೆ 22/9/2024. ಸುಮಾರು ಏನಂತಂದ್ರೆ 3 ವರ್ಷ ಮ್ಯಾಗಾಯಿತು ಇದರ ಅಧಿಸೂಚನೆಯಾಗಿ. ಇದು ಕೂಡ ಏನಂದ್ರೆ ಡೇಟ್ ಕೊಟ್ಟಿದ್ದಾರೆ, ಇದು ಟೆಂಪ್ರರಿ. ಇದನ್ನು ಕೂಡ ಏನು ಅಂತಂದ್ರೆ ಒಂದು ನಿರ್ದಿಷ್ಟವಾದ ಒಂದು ಪರೀಕ್ಷಾ ದಿನಾಂಕ ಅಲ್ಲ. ಮತ್ತು ಕಂದಾಯ ಇಲಾಖೆಯಲ್ಲಿ ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ಇದರ ಅಧಿಸೂಚನೆ ಯಾವಾಗ ಆಗೈತೆ ಅಂತಂದ್ರೆ 21/2/2024. ಒಟ್ಟು ಎಷ್ಟು ಹುದ್ದೆಗಳು ಅಂತಂದ್ರೆ 1000. ಇದ್ರದ್ದು ಪರೀಕ್ಷಾ ದಿನಾಂಕ ಸಂಭಾವ್ಯ ಯಾವಾಗ ಇರ್ಬೋದು ಅಂತಂದ್ರೆ ಟೆಂಪ್ರರಿ ಇದೆ ಎಕ್ಸಾಮ್ ಡೇಟು, ಇದೇ ನಿರ್ದಿಷ್ಟ ದಿನಾಂಕ ಅಲ್ಲ. ಯಾವಾಗಂದ್ರೆ 27/10/2024ರಾಗ ಇದ್ರದ್ದು ಎಕ್ಸಾಮ್ ಡೇಟ್ ಐತಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದಕ್ಕೇನಂತಂದ್ರೆ ಕಡ್ಡಾಯ ಕನ್ನಡ.
ಭಾಷಾ ಪರೀಕ್ಷೆ ಏನಂತಂದ್ರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಏನಂತಂದ್ರೆ ತಿಳಿಸ್ತೀನಿ ಅಂತ KEAದವ್ರು ಏನಂತಂದ್ರೆ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಫ್ರೆಂಡ್ಸ್, ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಅಥವಾ ಏನಾದರೂ ಕ್ಲಾರಿಫಿಕೇಷನ್ಸ್ ಬೇಕಾದ್ರೆ ನಮ್ಮ ಒಂದು ಚಾನಲಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಅಥವಾ ಮುಂದೆ ಏನಾದರೂ ಒಂದು ಸಜೆಷನ್ಸು ಅಥವಾ ನಿಮ್ಗೆ ಯಾವುದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.